ಗೌರಿ ಈ ಮನೆ ಸೊಸೆ ಆಗಿ ನಾನು ಮಾಡ್ಬೇಕಾಗಿರೋ ಕೆಲಸ ತುಂಬಾನೇ ಇದೆ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೀನಿ. ಸೂರ್ಯಪ್ರಕಾಶ್ ಮತ್ತೆ ಭೈರಾದೇವಿ ಅವರ ಸೊಸೆ, ಜೋಗಿ ಅವರ ಹೆಂಡತಿ ನಾನು ಡಿ ಸಿ ಆಗಿ ನಾನು ಇಲ್ಲಿಗೆ ಬಂದಿಲ್ಲ, ಬರೋದು ಸ್ವಲ್ಪ ತಡ ಆಯ್ತು, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕ್ಷಮೆ ಕೇಳಿ ಬಂದು ಜೋಗಿ ಅವ್ರ ಪಕ್ಕ ಕುತ್ಕೊಂಡು ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಇನ್ನು ಇವೆಲ್ಲರೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಈ ಪಾರ್ವತಿ ಆಗಿರ್ಬೋದು, ಈ ಕಡೆ ಸುನಂದ ಆಗಿರ್ಬೋದು, ಕೋಳಿ ಚುರ್ಮರಿ ಹಾಗೆ ಪಂಕು ಅಷ್ಟು ಕೂಡ ತುಂಬಾನೇ ಖುಷಿ ಆಗ್ತಾ ಇದ್ರೆ, ಇನ್ನೊಂದ್ ಕಡೆ ಆ, ಗಂಗಾ ಮತ್ತೆ ಈ ಭೈರಾದೇವಿ ಇಬ್ರು ಕೂಡ ಹುರ್ಕೊಂಡ್ ಸಾಯ್ತಾ ಇರ್ತಾರೆ. ಆಗ ನೋಡ್ಲಾ, ಕೊನೆಗೂ ಆ ಅಣ್ಣ ಮತ್ತೆ ಅತ್ತಿಗೆ ಇಬ್ರು ಒಂದಾಗೆ ಬಿಟ್ರು ನೋಡು. ಈ ಜೋಡಿನ ನೋಡ್ತಾ ಇದ್ರೆ ಸಾಕ್ಷಾತ್ ಶಿವ ಪಾರ್ವತಿನೇ ಬಂದು ಕುತ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಇವಾಗ ನೋಡಿಲಿ ನಮ್ ಶಂಕರಣ್ಣನ ಮುಖದಲ್ಲಿ ಹೇಗೆ ನಗು ಅರಳ್ತಾ ಇದೆ. ಇದಕ್ಕೆ ಕಣ್ಲ ಹೇಳೋದು, ಪ್ರತಿ ಒಂದು ಹೆಜ್ಜೆಗೂ ಕೂಡ ದೇವರ ಆಜ್ಞೆ ಇಲ್ಲದೆ ಯಾವ್ದು ನಡೆಯೋದಿಲ್ಲ ಅಂತ ಹೇಳಿ. ನೋಡು, ಜೊತೆಲಿ ಯಾರು ಕುತ್ಕೊಂಡು ಪೂಜೆ ಮಾಡ್ಬೇಕು ಅಂತ ಇತ್ತು ಅವರೇ ಬಂದು ಪೂಜೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕೋಳಿ ಮತ್ತೆ ಚುರ್ಮುರಿ ಇಬ್ರು ಕೂಡ ಈ ಒಂದು ಜೋಡಿನ ನೋಡಿ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಇನ್ ಮುಂದೆ ಅಣ್ಣ ಪಕ್ಕದಲ್ಲಿ ಅತ್ತಿಗೆ ಇರ್ಬೇಕಾದ್ರೆ ಅಣ್ಣನ್ಗೆ ಇನ್ಯಾವುದೇ ಚೊನ್- ಚಿಂತೆ ಇಲ್ಲ, ಅವರಿಬ್ರು ಚೆನ್ನಾಗಿರ್ತಾರೆ ಅಂತ ಹೇಳಿ ಹರಸ್ತಾ ಇರ್ತಾರೆ. ಇನ್ನು ಈ ಗಂಗಾ ಇದ್ದವಳು, ಏನ್ ಅತ್ಯವ ಇದೆಲ್ಲ, ಹೇಗೆ ನಾವ್ ಅಂದ್ಕೊಂಡಿದ್ದೇನು ಇಲ್ಲ ಆಗ್ತಾ ಇರೋದು ಏನು ಅತ್ಯವ ಅಲ್ಲ, ಇವಳು ಹೇಗ್ ಬಂದ್ಲು ಇಲ್ಲಿಗೆ, ಇವಳು ಹೇಗೆ ಇವಳಿಗೆ ಗೊತ್ತಾಯ್ತು ಇಲ್ಲಿ ಪೂಜೆ ನಡೀತಾ ಇದೆ ಅಂತ ಅಂತ ಹೇಳಿ ತಲೆ ಕೆಡಿಸ್ಕೊಳ್ತಾ ಇರ್ತಾರೆ. ಆಗ ಅದೇ ನನ್ಗೂ ಗೊತ್ತಾಗ್ತಾ ಇಲ್ಲ ಕಣವ, ಹೆಂಗ್ ಗೊತ್ತಾಯ್ತು, ಇವಳು ಹೇಗೆ ಇಲ್ಲಿಗೆ ಬಂದ್ಲು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಆದ್ರೆ ಊರ್ ಜನರೆಲ್ಲರೂ ನಮ್ಮನ್ನೇ ನೋಡ್ತಾ ಇದಾರೆ, ನಾವಿವಾಗ ಏನು ಮಾತಾಡೋದ್ ಬೇಡ, ಇವಾಗ ಅವಳು ಅವಳ ಜಾಗನ ಗಿಟ್ಟಿಸ್ಕೊಂಡಿರ್ಬೋದು ಇಲ್ಲಿ ಬಂದು, ಆದ್ರೆ ಅವಳು ಮನೆಗ್ ಬರ್ಬೇಕಲ್ಲ, ಅವಾಗ ನೋಡ್ಕೊಳ್ತೀನಿ, ಅವಳನ್ನ ಮನೆಗೆ ಸೊಸೆ ಅಂತ ಹೇಳಿ ನಾನು ಬಿಟ್ಕೋಬೇಕಲ್ಲ. ನೋಡು ಅವಳಿಗಿದೆ ಹಬ್ಬ, ನಾನು ಏನು ಅನ್ನೋದನ್ನ ಅವಾಗ ಅವಳಿಗೆ ತೋರಿಸ್ತೀನಿ. ನಮ್ಮ ಮನೆಗೆ ಬಂದವಳು ಕಾಲನ್ನು ಸಹ ಇಡೋದಿಕ್ ಆಗೋದಿಲ್ಲ, ಹಾಗೆ ಅವಳಿಗೆ ನಾನು ಚೆನ್ನಾಗಿ ಪಾಠ ಕಲಿಸ್ತೀನಿ ಅಂತ ಹೇಳಿ ಈ ಭೈರಾದೇವಿ ಏನು ಅನ್ನೋದನ್ನ ತೋರಿಸ್ತೀನಿ ನಾನು ಅವಳಿಗೆ ಅಂತ ಹೇಳಿ ಈ ಭೈರಾದೇವಿನೂ ಕೂಡ ತುಂಬಾನೇ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಸುನಂದ ಮತ್ತೆ ಪಾರ್ವತಿ ಇಬ್ರು ಕೂಡ ಒಬ್ರಿಗೊಬ್ರು ಮುಖ ಮುಖ ನೋಡ್ತಾ ನಗ್ತಾ ಇರ್ತಾರೆ. ಅತ್ತೆ ಅಂತ ಹೇಳಿ ಸುನಂದ ಹೇಳ್ತಾ ಇದ್ರೆ, ಇನ್ನೊಂದ್ ಕಡೆ ಸುನಂದ ಹೇಗಮ್ಮಿ ಇದೆಲ್ಲ ಹೇಗ್ ಸಾಧ್ಯ ಆಯ್ತು ಅಂತ, ಅಲ್ಲ ಗೌರವ ಇಲ್ಲಿಗೆ ಹೇಗ್ ಬಂದ್ಲು ಅಂತ ಅಂತ ಹೇಳಿ ಪಾರ್ವತಿ ಕೇಳ್ತಾ ಇರ್ತಾರೆ. ಆಗ ಸುನಂದ ಹೇಳೋದಕ್ಕೆ ಶುರು ಮಾಡ್ತಾಳೆ. ಸುನಂದ ಗೌರಿನ ಮೀಟ್ ಮಾಡೋದಕ್ಕೆ ಅಂತ ಹೇಳಿ ಹೋಗಿರ್ತಾರೆ. ಗೌರಿಗೋಸ್ಕರ ಆಚೆ ಕಡೆ ನಿಂತ್ಕೊಂಡು ಕಾಯ್ತಾ ಇರ್ತಾಳೆ. ಅಲ್ಲಿಗೆ ಗೌರಿ ಬರ್ತಾಳೆ. ಗೌರಿ ಬಂದ್ಬಿಟ್ಟು ಅಕ್ಕ ಅಂತ ಹೇಳಿ ಕರೀತಾಳೆ. ಕರೆದ ತಕ್ಷಣನೇ ಈ ಕಡೆ ಸುನಂದ ಇದ್ದಳು ಗೌರವ ಅಂತ ಅನ್ಕೊಂಡು ಇಬ್ರು ಕೂಡ ಒಬ್ರನ್ನ ಒಬ್ರು ನೋಡ್ಕೊಂಡು ಹಗ್ ಮಾಡ್ಕೊಳ್ತಾರೆ. ಇಬ್ರು ಕೂಡ ತುಂಬಾನೇ ಪ್ರೀತಿಯಿಂದ ಇಬ್ರು ಈ ಒಂದು ಕ್ಷಣವನ್ನ ಕಳೀತಾ ಇರ್ತಾರೆ. ನೀನ್ ಯಾವತ್ತೂ ನಿನ್ನನ್ನ ನೋಡೋದೇ ಇಲ್ವೇನೋ ಅಂತ ಅನ್ಕೊಂಡಿದ್ದೆ ಗೌರವ, ಆದ್ರೆ ಮತ್ತೆ ನೀನು ನನ್ ಕಣ್ಣಿಗೆ ಕಾಣಿಸ್ಕೊಂಡಿಯಲ್ಲ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಿದೆ ಅಂತ ಹೇಳಿ ಸುನಂದ ಹೇಳ್ತಾ ಇದ್ರೆ, ಇನ್ನೊಂದ್ ಕಡೆ ಗೌರಿನೂ ಕೂಡ ಹೌದು ಅಕ್ಕ, ನಾನು ನಿಮ್ಮನ್ನ ಯಾಸನಕ್ಕೆ ಬಂದಿದ್ರು ಕೂಡ ನಿಮ್ ಮುಖನ ನೋಡ್ಬೇಕು ಅಂತ ಅನ್ಸಿದ್ರು ಕೂಡ ಇಲ್ಲ ನೋಡ್ಬಾರ್ದು ಅಂತ ಹೇಳಿ ನಾನೇ ತಡೆದಿದ್ದೆ. ಏನಕ್ಕೆ ಅಂತಂದ್ರೆ ಒಂದ್ಸಲ ಮೀಟ್ ಮಾಡಿದ್ರೆ ಮತ್ತೆ ಹಳೆ ನೆನಪುಗಳೆಲ್ಲ ಬರ್ತವೆ, ಮತ್ತೆ ಹಳೆ ಸಂಬಂಧಗಳು ಕೆದುಕ್ತವೆ, ಆ ನೆನಪು ನನಗೆ ಬೇಡ ಅಂತ ಹೇಳಿ ನಾನೇ ದೂರ ಇದ್ದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡು ಆದ್ರೂ ಕೂಡ ನಮ್ಮ ಹಳೆ ಸಂಬಂಧಗಳು ಬೆಚ್ಚನೆ ಕಾವು ಕೊಡ್ತವೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನೀವು ಬಂದ ತಕ್ಷಣನೇ, ನೀವು ಬಂದಿದ್ದೀರಾ ಅಂತ ಹೇಳಿ ನಮ್ಮ ಪಿ ಎ ಬಂದು ಹೇಳಿದ ತಕ್ಷಣನೇ ನನಗೆ ಎಷ್ಟು ಖುಷಿ ಆಯ್ತು ಗೊತ್ತಾ, ಓಡ್ಕೊಂಡು ಬಂದ್ಬಿಟ್ಟೆ ಅಕ್ಕ ಅಂತ ಹೇಳಿ ಗೌರಿನೂ ಕೂಡ ಹೇಳ್ತಾ ಇರ್ತಾಳೆ. ನೋಡು ಗೌರವ, ನಾನು ನಿನ್ನ ಹತ್ರ ಒಂದು ವಿಷಯ ಮಾತಾಡೋದಕ್ಕೆ ಬಂದಿದ್ದೀನಿ, ನಮ್ಮನೆ ಸೊಸೆ ಗೌರವ ಅಂತ ಅನ್ಕೊಂಡು ನಿನ್ನ ಹತ್ರ ಒಂದು ವಿಷಯ ಮಾತಾಡೋದಕ್ಕೆ ಬಂದಿದ್ದೀನಿ ಅಂತ ಹೇಳಿ ಸುನಂದ ಹೇಳ್ತಾಳೆ. ಏನಕ್ಕ ಅದು, ಏನು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ನೋಡು ನನ್ ಗಂಡ ಮತ್ತೆ ನಮ್ಮ ಮಾವ ನಮ್ಮನ್ನ ನಡು ನೀರಲ್ಲಿ ಕೈ ಬಿಟ್ಟು ಹೋದ್ರೂ ಕೂಡ ಶಂಕರ ಇವತ್ತು ನಮ್ಮನ್ನ ಸ್ವಂತ ತಾಯಿ ತರ ಇಟ್ಕೊಂಡು ಮನೇಲಿ ಆರೈಕೆ ಮಾಡ್ತಾ ಇದ್ದಾನೆ. ಹಾಗೆ ನಮಗೆ ನೆಲೆ ಆಗಿ ನಿಂತ್ಕೊಂಡಿದ್ದಾನೆ ಶಂಕರ. ಇವತ್ತು ನಮಗೆ ದೇವ್ರ ಸ್ಥಾನದಲ್ಲಿ ಇದ್ದಾನವ, ಅವನಿಗೆ ನಾನು ಒಂದ್ ಮಾತು ಕೊಡ್ಬೇಕು, ಅವ್ನ್ ಬಹಳ ಚೆನ್ನಾಗಿರ್ಬೇಕು ಅಂತ ಹೇಳಿ ನಾನು ಆಸೆ ಪಡೋಳು. ಇದೇ ಬರೋ ವಾರದಲ್ಲಿ ಅವ್ರ ತಂದೆ ಸೂರ್ಯನಾರಾಯಣಗೆ ತಿಥಿ ಅಂದ್ರೆ ಪಿಂಡ ಬಿಡೋ ಒಂದು ಪೂಜೆನ ಇಟ್ಕೊಂಡಿದ್ದಾರೆ. ಅದಕ್ಕೆ ಗಂಡ ಹೆಂಡತಿ ಇಬ್ರು ಕೂತ್ಕೊಂಡು ಪೂಜೆ ಮಾಡ್ಬೇಕು ಅಂತ ಹೇಳಿ ಪುರೋಹಿತರು ಹೇಳ್ತಾ ಇದ್ದಾರೆ. ಅಲ್ಲಿಗೆ ನೀನ್ ಬರ್ತೀಯಾ ಅಂತ ಹೇಳಿ ನಾನು ಕರೆಯೋದಿಕ್ ಬಂದಿದ್ದೀನಿ. ಗಂಡ ಹೆಂಡತಿನೇ ಕುತ್ಕೊಂಡು ಪೂಜೆ ಮಾಡ್ಬೇಕು ಅಂತ ಹೇಳಿರೋದ್ರಿಂದ ನೀನು ಮತ್ತೆ ಶಂಕರ ಇಬ್ಬರೇ ಕುತ್ಕೊಂಡು ಪೂಜೆ ಮಾಡ್ಬೇಕು, ನೀನು ಆ ಮನೆ ಸೊಸೆಯಾಗಿ ಆ ಕಾರ್ಯನ ನೆರವೇರಿಸ್ಕೊಡ್ಬೇಕು ಅಂತ ಹೇಳಿ ಸುನಂದ ಹೇಳ್ತಾ ಇರ್ತಾಳೆ. ಹಾಗಾಗಿ ಹೇಗಕ್ಕ ಆಗುತ್ತೆ ಅಂತ ಅಂದಾಗ ನಿನಗೆ ಎಲ್ಲಾ ಸತ್ಯನೂ ಕೂಡ ಗೊತ್ತಾಗುತ್ತೆ, ನೀನ್ ತಿಳ್ಕೊಂಡಿರೋದು ತಪ್ಪು ಅಂತ ಹೇಳಿ ನೀನ್ ಬರ್ತೀಯ ನನ್ನ ನಂಬಿಕೆ ಮೇಲೆ ನಾನು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟಿರ್ತಾರೆ. ಅಲ್ಲಿಗೆ ಶಂಕರನು ಕೂಡ ಮತ್ತೆ ಗೌರಿನ ನೋಡ್ಕೊಂಡು ಇಬ್ರು ಒಬ್ರಿಗೊಬ್ರು ಪೂಜೆ ಮಾಡ್ತಾ ಇರ್ತಾರೆ ಕುತ್ಕೊಂಡು. ಈ ಕಡೆ ಗೌರಿ ಇದ್ದವಳು ಶಂಕರ ಅವರ ಪೂಜೆ ಮಾಡ್ಬೇಕಾದ್ರೆ ಭಕ್ತಿಯಿಂದ ಪೂಜೆ ಮಾಡ್ಬೇಕು, ಬೇರೆ ಏನೇನೋ ಯೋಚನೆ ಮಾಡಬಾರ್ದು ಅಂತಾನು ಕೂಡ ಹೇಳಿರ್ತಾರೆ. ಇನ್ನು ಪುರೋಹಿತರಿದ್ದವರು ನಿಮ್ಮ ಧರ್ಮಪತ್ನಿಗೆ ಅರಿಶಿನ ಕುಂಕುಮನ ಇಡಿ ಅಂತ ಹೇಳಿ ಶಂಕರನ್ಗೆ ಹೇಳಿದಾಗ ಶಂಕರನು ಕೂಡ ಗೌರಿಗೆ ಅರಿಶಿನ ಕುಂಕುಮವನ್ನ ಇಡ್ತಾರೆ. ಅದೇ ರೀತಿ ಗೌರಿನೂ ಕೂಡ ಶಂಕರನಿಗೆ ಕುಂಕುಮವನ್ನ ಹಚ್ತಾರೆ. ಇದೇ ರೀತಿ ಒಬ್ರಿಗೊಬ್ರು ನೋಡ್ಕೊಂಡು ತುಂಬಾನೇ ಪ್ರೀತಿಯಿಂದ ಪೂಜೆಯನ್ನ ನೆರವೇರಿಸ್ಕೊಡ್ತಾರೆ. ನೋಡಿ, ಇವಾಗ ಪೂಜೆ ಆಯ್ತು. ಈಗ ಹೋಗ್ಬಿಟ್ಟು ಗಂಗೆಗೆ ಪೂಜೆ ಮಾಡ್ಬಿಟ್ಟು ಪಿಂಡವನ್ನ ಬಿಡೋ ಕಾರ್ಯವನ್ನ ಮಾಡೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿದಂತಹ ಗಂಗಾ ಉರ್ಕೊಳ್ತಾ ಇರ್ತಾಳೆ, ಉರ್ಕೊಂಡ್ ಸಾಯ್ತಾ ಇರ್ತಾಳೆ. ನಾನು ಶಂಕರ ಅವ್ರ ಪಕ್ಕದಲ್ಲಿ ಕುತ್ಕೊಂಡು ಪೂಜೆ ಮಾಡ್ತೀನಿ, ನಾನು ಸೊಸೆ ಅಂತ ಹೇಳಿ ಎಲ್ಲರಿಗೂ ಅಧಿಕೃತವಾಗಿ ಈ ಮನೆಗೆ ಬರೋ ವ್ಯವಸ್ಥೆ ಮಾಡ್ಕೊಳ್ತೀನಿ ಅಂತ ಅನ್ಕೊಂಡಿದ್ದೆ, ಆದ್ರೆ ಇಲ್ಲಿ ನಡೀತಾ ಇರೋದು ಏನು ಅಂತ ಹೇಳ್ಬಿಟ್ಟು ಹುರ್ಕೊಳ್ತಾ ಇರ್ತಾರೆ. ಶಂಕರ ಮತ್ತೆ ಗೌರಿ ಕೈಯಲ್ಲಿ ಗಂಗೆ ಪೂಜೆಯನ್ನು ಕೂಡ ಪುರೋಹಿತರು ಮಾಡಿಸ್ತಾರೆ. ಊರಿನ ಜನರ ಮುಂದೆ ಹೆಂಡತಿ ಹಾಗೆ ಜೋಗಿ ಅವರ ಹೆಂಡತಿ ನಾನು ಅಂತ ಹೇಳ್ಕೊಂಡು ಮಾವನಿಗೆ ಕಾರ್ಯವನ್ನ ನೆರವೇರಿಸ್ಕೊಡ್ತಾ ಇರ್ತಾಳೆ. ನಾನು ಇಲ್ಲಿಗೆ ಡಿ ಸಿ ಆಗಿ ಬಂದಿಲ್ಲ, ಸೂರ್ಯ ನಾರಾಯಣ ಸೊಸೆ ಆಗಿ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ತುಂಬಾನೇ ಪ್ರೀತಿಯಿಂದ ಮಾವನಿಗೆ ಏನೇನ್ ಕಾರ್ಯವನ್ನ ಮಾಡ್ಬೇಕೋ ಅದನ್ನೆಲ್ಲಾನು ಕೂಡ ಗೌರಿ ಮಾಡ್ತಾ ಇರ್ತಾಳೆ. ಅದೇ ರೀತಿ ಶಂಕರನು ಕೂಡ ಮಾಡ್ತಾ ಇರ್ತಾರೆ. ಇಬ್ರು ಕೂಡ ಪಿಂಡವನ್ನ ಜೊತೆಯಾಗಿ ಬಿಟ್ಬಿಟ್ಟು ದೇವರಿಗೆ ನಮಸ್ಕಾರ ಮಾಡ್ಕೊಂಡು ನಿಂತ್ಕೊಳ್ತಾರೆ. ಮುಂದಿನ ಜೀವನ ಇಬ್ರದ್ದು ಕೂಡ ಸುಖವಾಗಿರ್ಲಿ ಅಂತ ಹೇಳಿ ಆರೈಸೋರು ತುಂಬಾ ಜನ ಆದ್ರೆ, ಇನ್ ಕೆಲವ್ರು ಮಾತ್ರ ಇವರಿಬ್ರು ಜೀವನ ಹಾಳಾಗೋಗ್ಬೇಕು, ಶಂಕರನ ನಾನೇ ಪಡ್ಕೋಬೇಕು ಅಂತ ಹೇಳಿ ಆಟ ತೊಟ್ಟಿರೋರು ಇನ್ನೊಂದಿಷ್ಟು ಜನ. ಈಗ ಪುರೋಹಿತರು ಪೂಜೆ ಎಲ್ಲ ಮುಗೀತು, ಎಲ್ಲಾನು ಕೂಡ ಸರಿಯಾಗಿ ಆಯ್ತು. ನಾನು ಒಂದ್ ಮಾತು ಹೇಳ್ತೀನಿ ಕೇಳಿ, ಹಿರಿಯರು ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಅಲ್ಲಿಗೆ ಭೈರಾದೇವಿ ಇರ್ತಾಳೆ. ಭೈರಾದೇವಿ ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳೋದಿಕ್ಕೆ ಅಂತ ಬರ್ತಾರೆ. ಬಂದ್ಬಿಟ್ಟ ಆದ್ಮೇಲೆ ನಮಸ್ಕಾರನು ಕೂಡ ಮಾಡ್ತಾಳೆ ಭೈರಾದೇವಿ. ಏನಕ್ಕೆ ಅಂದ್ರೆ ಜನಗಳ ಮುಂದೆ ನಾನು ಕೆಟ್ಟವಳು ಆಗ್ಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಮಸ್ಕಾರವನ್ನ ಮಾಡಿದ್ದ ಆದ್ಮೇಲೆ ಈ ಪುರೋಹಿತರು ಹೇಳ್ತಾರೆ, ನೋಡಿ ಸೊಸೆ ಗಂಡ ಹೆಂಡತಿ ಕೂತ್ಕೊಂಡು ಈ ಪೂಜೆನ ನೆರವೇರಿಸ್ಬೇಕು ಅಂತ ಹೇಳಿದ್ದೆ, ಆದ್ರೆ ಇಲ್ಲಿ ಸೊಸೆಯಾಗಿ ಕುತ್ಕೊಳ್ಳೋದಿಕ್ಕೆ ಬಂದವಳು ಇನ್ನೂ ಒಬ್ಳು, ಕುತ್ಕೊಂಡು ಪೂಜೆ ಮಾಡಿದವಳು ಇನ್ನೊಬ್ಳು. ಇದ್ರಲ್ಲೇ ಗೊತ್ತಾಗುತ್ತೆ ಹಿರಿಯರಿಗೆ ಯಾರು ಸೊಸೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ನೀನೇ ಈ ಮನೆಗೆ ಸೊಸೆ, ನೀನೇ ನನ್ನ ಮಗಗೆ ತಕ್ಕನಾದ ಹೆಂಡತಿ ಅಂತ ಹೇಳಿ ಅವರು ಒಪ್ಕೊಂಡಿರೋದ್ರಿಂದ ನಿನ್ ಕೈಯಲ್ಲೇ ಅವರು ಪೂಜೆ ಮಾಡಿಸ್ಕೊಂಡಿರೋದು. ಇದನ್ನ ಯಾರು ಬದಲಾಯಿಸೋದಿಕ್ಕೆ ಆಗೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಂಡು ಒಬ್ರಿಗೊಬ್ರು ಸುಖವಾಗಿ ಬಾಳ್ಕೊಂಡು ಹೋದ್ರೆ ಅಷ್ಟೇ ಸಾಕು ಅಂತ ಹೇಳಿ ಪುರೋಹಿತರು ಕೂಡ ಹೇಳ್ತಾರೆ. ಈ ಮಾತಿಂದ ಪಾರ್ವತಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಭೈರದೇವಿ ಆಟ ಇನ್ನೇನು ನಡೆಯೋದಿಲ್ಲ ಅಂತ ಹೇಳಿ ಒಂದ್ಸಲ ಅನ್ಕೊಳ್ತಾ ಇರ್ತಾರೆ. ಇನ್ನು ಸುನಂದ ಮತ್ತೆ ಗೌರಿ ಇಬ್ರು ಕೂಡ ನದಿ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಕ್ಕ, ಪೂಜೆನೂ ಆಯ್ತು, ಇನ್ನೂ ಸ್ವಲ್ಪ ಹೊತ್ತಿಗೆ ಅನ್ನದಾನಿಯ ಕಾರ್ಯನೂ ಮೋಡ ಕೂಡ ಮುಗಿಯುತ್ತೆ, ಅದನ್ನು ಕೂಡ ನೆರವೇರಿಸ್ಕೊಡ್ತೀನಿ. ಇವಾಗ ನೀನ್ ನನಗೆ ಸತ್ಯನ ಹೇಳ್ತೀನಿ ಅಂತ ಹೇಳಿದ್ದೆ, ನೆನಪಿದ್ಯಾ? ಆ ಸತ್ಯ ಏನು ಅಂತ ಗೊತ್ತಾಗ್ಬೇಕು, ಹೇಳಕ್ಕ ಅಂತ ಹೇಳಿದಾಗ, ನೋಡು, ಈ ಮನೆ ಸೊಸೆಯಾಗಿ ನೀನು ಶಂಕರನ ಹೆಂಡತಿಯಾಗಿ ಈ ಕಾರ್ಯನ ನೆರವೇರಿಸ್ಕೊಟ್ಟಿದ್ಯಾ. ಹಾಗೆ ಈ ಮನೆ ಸೊಸೆಯಾಗಿ ಮಾಡ್ಬೇಕಾಗಿರೋ ಕೆಲಸ ತುಂಬಾನೇ ಇದೆ. ನನ್ನನ್ನ ಅತ್ತೆನ ಶಂಕರ ಎಷ್ಟು ಜೋಪಾನ ಮಾಡ್ತಾ ಇದ್ದಾನೆ ಗೊತ್ತೇನವ, ಶಂಕರ ತುಂಬಾನೇ ಒಳ್ಳೆಯವನು ಅಂತ ಹೇಳಿ ಹೊಗಳ್ತಾ ಇರ್ತಾರೆ. ಏನಕ್ಕ ಏನ್ ಹೇಳ್ತಾ ಇದೀಯಾ, ನಾನು ಸೊಸೆಯಾಗಿ ಈ ಕೆಲಸನ ಹೇಗ್ ಮಾಡೋದಕ್ಕಾಗುತ್ತೆ? ನನ್ನ ಜಾಗನ ಬೇರೆ ಯಾರೋ ಆಲ್ರೆಡಿ ಆವರಿಸ್ಕೊಂಡಿದಾರಲ್ಲ, ಬೇರೆದವರು ತಗೊಂಡಿದಾರಲ್ಲ, ಅದಕ್ಕೆ ತಾನೇ ಮುಂಚೆ ಶಂಕರ ಅವರೇ ಬೇರೆ, ಇವಾಗಿನ ಶಂಕರ ಅವರೇ ಬೇರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನ್ ಹೇಳ್ತಾ ಇದೀಯ ನೀನು ಅಂತ ಹೇಳಿ ಈ ಕಡೆ ಸುನಂದನು ಕೂಡ ಪ್ರಶ್ನೆ ಮಾಡ್ತಾ ಇರ್ಬೇಕಾದ್ರೆ, ಹೌದು ಅವ್ರು ಬದಲಾಗಿರೋದಕ್ಕೆ ತಾನೇ ಗುಂಡನ್ಗೆ ತಂದೆ ಆಗಿರೋದು, ಆ ಗಂಗನ್ಗೆ ಹೆಂಡತಿ ಆಗಿರೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಗೌರಿ, ಮಾತನ್ನ ಸರಿಯಾಗಿ ಆಡು, ತಿಳ್ಕೊಳ್ತೇನೆ, ಏನೇನೋ ಮಾತಾಡೋದಕ್ಕೆ ಬರ್ಬೇಡ. ಗುಂಡನ ಯಾರು ಅಂತ ಅನ್ಕೊಂಡಿದ್ಯಾ, ಗುಂಡ ನನ್ನ ಮಗ ಅಂತ ಹೇಳಿ ಸುನಂದ ರಚ್ಚಿಗೆ ಹೇಳ್ತಾಳೆ. ದೊಡ್ಡವರು ಅಷ್ಟಿಲ್ದೇನೆ ಹೇಳಿದಾರಾ, ಕಣ್ಣಾರೆ ನೋಡಿದ್ರು ಕೂಡ ಪ್ರಮಾಣಿಸಿ ನೋಡು ಅಂತ ಹೇಳ್ಬಿಟ್ಟು ನೀನು ಏನೇನೋ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ. ಗುಂಡ ನನ್ ಮಗ, ನನ್ ಮಗನ್ಗೆ ಅವನು ಚಿಕ್ಕಪ್ಪ ಆಗಿ ಏನೆಲ್ಲ ಮಾಡ್ಬೇಕೋ ಅದನ್ನ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಮಾಡ್ತಾ ಇದ್ದಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡು, ಈ ನದಿಯ ನೀರಿನಾಗೆ ನೀನು ಅವನ ಜೀವನದಲ್ಲಿ ಬಂದು ಹೊರಟೋಗ್ಬಿಟ್ಟೆ, ಆದ್ರೆ ಈ ಬಂಡೆ ಕಲ್ಲಿನ ತರ ಅವನು ಈ ನದಿ ನೀರಲ್ಲೇ ಸ್ನಾನ ಮಾಡ್ಕೊಂಡು ನಿನ್ನ ನೆನಪುಗಳಲ್ಲೇ ಪ್ರತಿದಿನನೂ ಸ್ನಾನ ಮಾಡ್ಕೊಂಡು ಕೊರಗ್ತಾ ಇದ್ದಾನೆ. ನೀನು ಬಿಟ್ಟೋದ್ಮೇಲೆ ಎಲ್ಲಿ ಅವನು ಕುಡಿಯೋದನ್ನ ಕಲ್ತು ದೊಡ್ಡ ಕುಡುಕ ಆಗಿ ಕೆಟ್ಟವನಾಗ್ಬಿಡ್ತಾನೋ ಅಂತ ಭಯ ಪಟ್ಟಿದ್ದೆ, ಆದ್ರೆ ಅವನು ನಿನ್ನ ನೆನಪಲ್ಲೇ ಇದ್ದಾನೆ. ಭುವಿ ಮತ್ತೆ ಅವನ ಸಂಬಂಧ ಏನು ಅಂತ ಇನ್ನೂ ಕೂಡ ಅವನಿಗೆ ಗೊತ್ತಿಲ್ಲ. ಭುವಿ ಆಕಸ್ಮಿಕವಾಗಿ ಅವನಿಗೆ ಸಿಕ್ಕಿದ್ದಾರೆ, ಆದ್ರೆ ಅವರಿಬ್ರು ಕೂಡ ತುಂಬಾ ಚೆನ್ನಾಗಿದ್ದಾರೆ. ಅವರಿಬ್ರು ಅಪ್ಪ ಮಗಳು ಅನ್ನೋದು ಗೊತ್ತಿಲ್ದೇನೆ ಒಬ್ರಿಗೊಬ್ರು ಅಷ್ಟೊಂದು ಪ್ರೀತಿ ಮಾಡ್ತಾ ಇದ್ದಾರೆ. ನೀನು ತಪ್ಪು ಮಾಡ್ಬಿಟ್ಟೆ ಗೌರಿ, ತಪ್ಪಾಗಿ ತಿಳ್ಕೊಂಡು ಎಲ್ಲಾನು ತಪ್ಪು ಮಾಡ್ಬಿಟ್ಟೆ. ಬದಲಾಗಿರೋದು ಶಂಕರ ಅಲ್ಲ ನೀನು. ಶಂಕರ ಅವತ್ತು ಹೇಗಿದ್ನೋ ಇವತ್ತು ಕೂಡ ಹಾಗೆ ನಿನ್ನ ನೆನಪಲ್ಲೇ ಇದ್ದಾನೆ. ಅವನು ಬಂಡೆ ಕಲ್ಲಿನ ತರ ಬದಲಾಗದೆ ಹಾಗೆ ಇದ್ದಾನೆ, ಆದ್ರೆ ನಿನ್ನ ಜೀವನದಲ್ಲಿ ನೀನು ತುಂಬಾನೇ ಬದಲಾಗ್ಬಿಟ್ಟಿದ್ಯಾ ಅಂತ ಹೇಳಿ ಸುನಂದ ಹೇಳ್ತಾ ಇರ್ತಾರೆ. ಈ ಎಲ್ಲಾ ಮಾತುಗಳನ್ನ ಕೇಳಿಸ್ಕೊಂಡು ಗೌರಿಗೂ ಕೂಡ ತುಂಬಾನೇ ದುಃಖ ಆಗ್ತಾ ಇರುತ್ತೆ. ಸುನಂದ ಅಕ್ಕ ಹೇಳ್ತಾ ಇರೋದು ನಿಜಾನ ಅಂತ ಹೇಳಿ ಕಣ್ಣೀರನ್ನ ಸುರಿಸ್ತಾ ಇರ್ತಾರೆ. ದೊಡ್ಡವರು ಚಿಕ್ಕ ವಯಸ್ಸಲ್ಲಿ ಮಾಡಿರೋ ತಪ್ಪಿಗೆ ಇವತ್ತು ಶಂಕರ ನೋವನ್ನ ಅನುಭವಿಸ್ತಾ ಇದ್ದಾನೆ. ಗೊತ್ತಿಲ್ಲದೆ ವಯಸ್ಸಿನಲ್ಲಿ ಗಂಗನಿಗೆ ತಾಳಿ ಕಟ್ಟಿರ್ಬೋದು, ಇವತ್ತಿನವರೆಗೂ ಕೂಡ ಅವನು ಗಂಗನ ತಿರುಗಿಯೂ ಸಹ ನೋಡಿಲ್ಲ. ಭೈರದೇವಿ ಅತ್ತೆ ಮತ್ತೆ ಈ ಗಂಗಾ ಇಬ್ರು ಕೂಡ ಏನೇನೋ ಖತರ್ನಾಕ್ ಕೆಲಸಗಳನ್ನೆಲ್ಲ ಮಾಡಿದ್ರು. ಇವನ್ನ ಹೊಲಿಸ್ಕೋಬೇಕು, ಇವರಿಬ್ರು ಗಂಡ ಹೆಂಡತಿಯಾಗಿ ಮಾಡ್ಬೇಕು ಅಂತ ಹೇಳಿ ಭೈರದೇವಿ ಅತ್ತೆ ಹಾಗೆ ಗಂಗಾ ಇಬ್ರು ಕೂಡ ಎಷ್ಟೇ ಕಿತಾಪತಿ ಮಾಡಿ ಎಷ್ಟೆಲ್ಲಾ ಖತರ್ನಾಕ್ ಕೆಲಸ ಮಾಡಿದ್ರು ಕೂಡ ಅವನ ಮನ್ಸು ಕರಗ್ಲೇ ಇಲ್ಲ. ಯಾವುದೇ ಕಾರಣಕ್ಕೂ ಅವನು ಗೌರಿ ಒಬ್ಳೆ ನಾನು ಹೆಂಡ್ರು ಅಂತ ಹೇಳಿ ಇವತ್ತಿನವರೆಗೂ ಅವನು ನಿನ್ನ ನೆನಪಲ್ಲೇ ಇದ್ದಾನೆ, ಗಂಗನ ತಿರುಗೂ ಸಹ ನೋಡಿಲ್ಲ ಅವನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಗೌರಿಗೆ ಫುಲ್ ಶಾಕ್ ಆಗುತ್ತೆ. ಅವಳಿಗೆ ಮಾತೇ ಬರ್ತಾ ಇರೋದಿಲ್ಲ. ಅಳೋದನ್ನ ಬಿಟ್ಬಿಟ್ರೆ ಬೇರೆ ಅವಳಿಗೆ ಏನೂ ಕೂಡ ಅರ್ಥನೂ ಆಗ್ತಾ ಇರೋದಿಲ್ಲ, ಗೊತ್ತೂ ಆಗ್ತಾ ಇರೋದಿಲ್ಲ. ಒಬ್ರಿಗೊಬ್ರು ಎಲ್ಲಾ ಸತ್ಯನೂ ಕೂಡ ಹೇಳ್ಬಿಡ್ತಾಳೆ ಈ ಸುನಂದ. ಈ ಸುನಂದನ ಬಾಯಲ್ಲಿ ಬಂದಂತಹ ಎಲ್ಲಾ ಸತ್ಯನೂ ಕೂಡ ಕೇಳ್ಬಿಟ್ಟು ಈ ಗೌರಿಗೂ ಕೂಡ ಶಾಕ್ ಅಂತ ಅನ್ಸುತ್ತೆ. ಶಂಕರ ಅವ್ರನ್ನ ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ, ಶಂಕರ ಅವರು ನನಗೋಸ್ಕರ ಇನ್ನೂ ಕಾಯ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತೇ ಆಗ್ಲಿಲ್ಲ ಅಂತ ಹೇಳಿ ಕಣ್ಣೀರನ್ನ ಹಾಕ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಈ ಪಂಕು ಬರ್ತಾಳೆ. ಅಯ್ಯೋ ಅಕ್ಕ, ಇಬ್ರು ಇಲ್ಲಿ ನಿಂತ್ಕೊಂಡು ಏನ್ ಮಾತಾಡ್ತಾ ಇದೀರಾ, ಬರ್ರಿ ಬೇಗ, ಅಲ್ಲಿ ಅನ್ನದಾನ ಮಾಡೋದಿಕ್ಕೆ ಎಲ್ರು ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಪಂಕು ಅಲ್ಲಿಂದ ಹೊರಡ್ತಾಳೆ. ಇನ್ನು ಸುನಂದ ಮತ್ತೆ ಗೌರಿ ಇಬ್ರು ಕೂಡ ಒಬ್ರಿಗೊಬ್ರು ನೋಡ್ಕೊಂಡು ಕೈ ಇಟ್ಕೊಂಡು ಬಂದು ಶಂಕರ ಅವ್ರ ಪಕ್ಕ ನಿಂತ್ಕೊಂಡು ಎಲ್ರಿಗೂ ಕೂಡ ಅನ್ನದಾನವನ್ನ ಮಾಡೋದಿಕ್ಕೆ ಮುಂದಾಗ್ತಾಳೆ ಈ ಗೌರಿ. ಈ ಗೌರಿನ ನೋಡ್ಬಿಟ್ಟು ಅತ್ಯವ ಇವಳು ಹೇಗ್ ಬಂದ್ಲು ಅತ್ಯವ, ಇಲ್ಲ ಮೋಸ ಹೋಗ್ಬಿಟ್ವಿ ನಾವು, ಇವಳನ್ನ ನಂಬಿ ನಾವು ಮೋಸ ಹೋಗ್ಬಿಟ್ವಿ, ಇವಳು ನಮ್ ಜೊತೆಗೆ ಡಬಲ್ ಗೇಮ್ ಆಡ್ಬಿಟ್ಲು ಅಂತ ಹೇಳಿ ಹುರ್ಕೊಳ್ತಾ ಇರ್ತಾರೆ. ಹಾಗೇನೆ ಯೋಚನೆ ಮಾಡ್ಬೇಡವ, ಸ್ವಲ್ಪ ಸಮಾಧಾನ ತಂದ್ಕೋ, ಇವಳು ಇವಾಗ ಇಲ್ಲಿ ಅವಳ ಸ್ಥಾನವನ್ನ ಗಿಟ್ಟಿಸ್ಕೊಂಡಿರ್ಬೋದು, ನೋಡ್ತಾ ಇರು, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡಿತೀನಿ, ಒಂದು ಇವಳು ಶಂಕರನ ಹೆಂಡತಿ ಅನ್ನೋ ಪಟ್ಟ, ಇನ್ನೊಂದು ಡಿ ಸಿ ಅನ್ನೋ ಅಧಿಕಾರವನ್ನ ಕೈಯಲ್ಲಿ ಇಟ್ಕೊಂಡು ಮೆರಿತಾ ಇದ್ದಾಳಲ್ವಾ, ಅದು ಕೂಡ ಕೆಳಗಡೆ ಬಿದ್ದು ಹೋಗ್ಬೇಕು, ಆ ರೀತಿ ಮಾಡ್ತೀನಿ ನಾನು, ನೋಡ್ತಾ ಇರೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ ಅತ್ಯವ, ನಾನು ಸೋತೋಗ್ಬಿಟ್ಟೆ, ನಾನು ಸೋತೋಗ್ಬಿಟ್ಟೆ ಅಂತ ಹೇಳಿ ಈ ಗಂಗಾ ಅಳೋದಿಕ್ಕೆ ಶುರು ಮಾಡ್ತಾಳೆ. ಆದ್ರೆ ಶಂಕರ ಮತ್ತೆ ಗೌರಿ ಇಬ್ರು ಕೂಡ ತುಂಬಾನೇ ಪ್ರೀತಿಯಿಂದ ಒಬ್ರಿಗೊಬ್ರು ಎಲ್ರಿಗೂ ಊಟವನ್ನ ಬಡಿಸಿ ಈ ಒಂದು ಕ್ಷಣವನ್ನ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ. ಈ ಗಂಗನಿಗೆ ಸಮಾಧಾನ ಮಾಡೋದ್ರಲ್ಲಿ ಈ ಭೈರಾದೇವಿ ಸುಸ್ತಾಗಿ ಹೋಗ್ತಾಳೆ. ಏನಕ್ಕೆ ಅಂತಂದ್ರೆ ನೂರೆಂಟು ಆಸೆ ಕನಸೆ ಗಳನ್ನ ಕಟ್ಕೊಂಡಿದ್ಲು. ಗೌರಿ ಜೀವನನ ಹಾಳು ಮಾಡಿ ಅವಳ ಸಮಾಧಿ ಮೇಲೆ ನಾನು ಮನೆ ಕಟ್ಕೊಂಡು ಮೆರಿಬೇಕು ಅಂತ ಹೇಳಿ ಅನ್ಕೊಂಡಿದ್ದಂತಹ ಈ ಗಂಗನಿಗೆ ಸುನಂದ ಸರಿಯಾಗಿ ಪಾಠ ಕಲಿಸ್ತಾ ಇದ್ದಾಳೆ.